ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. Bigg Boss season ten Bigg Boss season ten ಈ ಒಂದು ವಿಡಿಯೋದಲ್ಲಿ ಬಿಗ್ ಬಾಸ್ ಸೀಸನ್ನ ಗ್ರ್ಯಾಂಡ್ ಫಿನಾಲೆ ಯಾವಾಗ, ಇನ್ನು ಎಷ್ಟು ದಿನ ಇದೆ, ಇದಕ್ಕೆಲ್ಲ ಸರಿಯಾದ ಉತ್ತರ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಹಿತಿ ಕಲರ್ಸ್ ಕನ್ನಡ ವಾಹಿನಿ ಹೇಳಿಕೆ ಕೊಟ್ಟಿದೆ. ಯಾವಾಗ ಏನು ಅದರ ಬಗ್ಗೆ ಮಾಹಿತಿ ಕೊಡೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, Bigg Boss season ten grand finale ಯಾವಾಗಾಗುತ್ತೆ, ಇನ್ನು ಎಷ್ಟು ದಿನ ಇದೆ, ಅದ್ರ ಬಗ್ಗೆ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಟೆನ್ ಕಾರ್ಯಕ್ರಮ ಆರಂಭವಾಗಿ ಹನ್ನೆರಡು ವಾರ ಆಗಿದೆ. ಹದಿಮೂರನೇ ವಾರಕ್ಕೆ ಕಾಲಿಟ್ಟಿದ್ದೇವೆ. ಹದಿಮೂರನೇ ವಾರದಲ್ಲಿ ಅಂದರೆ ಇನ್ನೆರಡು ವಾರಗಳಲ್ಲಿ, ಅಂದರೆ ಹದಿನಾಲ್ಕನೇ ವಾರ ಅರ್ಥಾತ್ ಮುಂದಿನ ವಾರದ ಅಂತ್ಯದಲ್ಲಿ ಗ್ರ್ಯಾಂಡ್ ಫಿನಾಲೆ ಅಂತ ಕನಸು ಕಾಣ್ತಾ ಇದ್ದಂತಹ ಬಿಗ್ ಬಾಸ್ನಲ್ಲಿ ದೊಡ್ಡ ಜೋಕು ಉಟ್ಕೊಂಡೈತೆ. ಯಾಕೆ ಅಂದರೆ ಗುರಿ ತಲುಪೋದಕ್ಕೆ ಇನ್ನು ನಾಲ್ಕು ವಾರ ಉಳಿದೈತೆ ಅಂತ ಬಿಗ್ ಬಾಸ್ ಘೋಷಣೆ ಮಾಡಿದ್ದಾರೆ. ಈ ಮೂಲಕ ಬಿಗ್ ಬಾಸ್ ಸೀಸನ್ ಟೆನ್ ಕಾರ್ಯಕ್ರಮ ಗ್ರ್ಯಾಂಡ್ ಫಿನಾಲೆ ಇನ್ನೂ ನಾಲ್ಕು ವಾರ ಬಾಕಿ ಇದೆ ಅಂತ ಬಿಗ್ ಬಾಸ್ ಸೂಚನೆ ಕೊಟ್ಟಿದ್ದಾರೆ. ಈ ಒಂದು ಸೂಚನೆ ಕೊಟ್ಟ ತಕ್ಷಣ ಬಿಗ್ ಬಾಸ್ನ ಸ್ಪರ್ಧಿಗಳೆಲ್ಲ ಶಾಕ್ ಆಗಿದ್ದಾರೆ. ಇನ್ನು ನಾಲ್ಕು ವಾರ ಆಟ ಆಡಬೇಕಾ ಅಂತಹ ಅವರು ತುಂಬ ಶಾಕಿಗೆ ಒಳಗಾಗಿದ್ದಾರೆ. ಅಂದರೆ ಇನ್ನು ನಾಲ್ಕು ವಾರ ಅಂದರೆ ಜನವರಿ ಅಂತ್ಯಕ್ಕೆ, ಅಂದರೆ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೆಂಟನೇ ತಾರೀಕಿಗೆ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಯನ್ನು ಮಾಡುವ ಸಾಧ್ಯತೆಗಳಿದೆ. ಅಂದರೆ ಇನ್ನು ಕೆಲವರು ಫೆಬ್ರವರಿ ಮೊದಲನೇ ವಾರ ಗ್ರ್ಯಾಂಡ್ ಫಿನಾಲೆ ನಡೆಯುತ್ತೆ ಅಂತ ಲೆಕ್ಕಾಚಾರ ಆಗ್ತಾ ಇದ್ದಾರೆ. ಗ್ರ್ಯಾಂಡ್ ಫಿಲಾ ಫಿನಾಲೆ ದಿನಾಂಕ ಇನ್ನೂ ಘೋಷಣೆ ಮಾಡಿಲ್ಲ, ಆದರೆ ಗುರಿ ತಲುಪೋದಕ್ಕೆ ಇನ್ನೂ ನಾಲ್ಕು ವಾರ ಇದೆಯಲ್ಲ ಅಂತ ಬಿಗ್ ಬಾಸ್ ಘೋಷಣೆ ಮಾಡಿರುವಂಥ ಕಾರಣ ನಾಲ್ಕು ವಾರಗಳಲ್ಲಿ ಬಿಗ್ ಬಾಸ್ ಕನ್ನಡ ಹತ್ತು ಎಂಡಾಗುವ ಸಾಧ್ಯತೆ ಇದೆ ಅನ್ನುವಂಥ ಪಕ್ಕಾ ಮಾಹಿತಿ ಬರ್ತಾ ಇದೆ. ಆದರೆ ಈಗ ಒಂಬತ್ತು ಸ್ಪರ್ಧಿಗಳಿದ್ದಾರೆ. ಬಿಗ್ ಬಾಸ್ ಕನ್ನಡ ಹತ್ತರ ಕಾರ್ಯಕ್ರಮದಲ್ಲಿ ಒಂಬತ್ತು ಸ್ಪರ್ಧಿಗಳಿದ್ದಾರೆ. ಸಂಗೀತ ಶೃಂಗೇರಿ, ತನಿಷಾ ಕುಪ್ಪಂಡ, ಕಾರ್ತಿಕ್ ಮಹೇಶ್, ವಿನಯ್, ಡ್ರೋನ್ ಪ್ರತಾಪ್, ತುಕಾಲಿ ಸಂತು, ವರ್ತೂರ್ ಸಂತೋಷ್, ಮೈಕಲ್, ನಮ್ರತಾ ಬಿಗ್ ಬಾಸ್ ಮನೆಯಲ್ಲಿ ಲಾಕ್ ಆಗಿದ್ದಾರೆ. ಉಳಿದ ನಾಲ್ಕು ವಾರಗಳಲ್ಲಿ ಫಿನಾಲೆ ವಾರಕ್ಕೆ ಟಾಪ್ ಐದು ಸ್ಪರ್ಧಿಗಳು ಎಂಟ್ರಿ ಕೊಡಬೇಕಂದ್ರೆ ಮೂರು ವಾರಗಳಲ್ಲಿ ನಾಲ್ಕು ಸ್ಪರ್ಧಿಗಳು ಎಲಿಮಿನೇಟ್ ಆಗಬೇಕಾಗಿದೆ. ನಾಲ್ಕು ಸ್ಪರ್ಧಿಗಳು ಎಲಿಮಿನೇಟ್ ಆಗಬೇಕು ಅಂದರೆ ಒಂದು ವಾರದಲ್ಲಿ ಡಬಲ್ ಎಲಿಮಿನೇಷನ್ ಆಗೋದಂತೂ ಪಕ್ಕಾ ಮಾಹಿತಿ ನಮಗೆ ಈಗ ಗೊತ್ತಾಗ್ತಾ ಇದೆ ಲೆಕ್ಕಾಚಾರ.
ಯಾಕೆ ಅಂದರೆ ದಸರಾ ಹಬ್ಬದ ಪ್ರಯುಕ್ತ ಒಂದು ವಾರ ಎಲಿಮಿನೇಷನ್ ನಡೆಯಲಿಲ್ಲ. ಇನ್ನೊಂದು ವಾರ ತಮ್ಮ ಅಧಿಕಾರವನ್ನು ಬಳಸಿಕೊಂಡು ಸ್ನೇಹಿತ ಹಾಗೂ ಮೈಕಲ್ ಕಿಚ್ಚ ಸುದೀಪ್ ಎಲಿಮಿನೇಟ್ ಮಾಡಲಿಲ್ಲ. ಹೆಚ್ಚು ಸ್ಪರ್ಧಿಗಳು ಎಲಿಮಿನೇಟ್ ಆಗದೆ ಉಳಿದಿರುವ ಕಾರಣ Bigg Boss season ten extend ಆಗ್ತಾ ಇದೆ, ನೂರು ದಿನಗಳು ದಾಟ್ತಾ ಇದೆ ಅಂತ ಸುದ್ದಿಗಳು ಕೇಳಿ ಬರ್ತಾ ಇದೆ. Bigg Boss season ten ಈ ಅಂದರೆ ಜನವರಿ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟಕ್ಕೆ ಗ್ರ್ಯಾಂಡ್ ಫಿನಾಲೆ ಆಗ್ಬೋದು, ಅಥವಾ ಫೆಬ್ರವರಿ ಮೊದಲನೇ ವಾರದಲ್ಲಿ ಗ್ರ್ಯಾಂಡ್ ಫಿನಾಲೆ ಆಗುವ ಸಾಧ್ಯತೆಗಳು ನೂರಕ್ಕೆ ನೂರರಷ್ಟು ಪಕ್ಕಾ ಮಾಹಿತಿ ಸಿಗ್ತಾ ಇದೆ ಸ್ನೇಹಿತರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಸ್ನೇಹಿತರೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಧನ್ಯವಾದ. ಜೈ ಬಿಗ್ ಬಾಸ್.